ದುಶ್ಚಟಗಳಿಂದ ದೂರವಾಗಿ ಆರೋಗ್ಯವಂತ ಸಮಾಜ ನಿರ್ಮಾಣವಾಗಲಿ: ಡಿವೈಎಸ್ಪಿ ಗಂಗಾಧರಪ್ಪ. ಮಾದಕ ಬಳಕೆ ವಿರುದ್ಧ ಜಾಗೃತಿ ಸಮಾವೇಶ. ಜಿಲ್ಲಾ ವಿಸ್ಡಮ್ ಸ್ಟೂಡೆಂಟ್ಸ್ ಸಂಸ್ಥೆಯ ಕಾಳಜಿ ಗಣ್ಯರ ಮೆಚ್ಚುಗೆ. ಇತ್ತೀಚಿನ ದಿನಗಳಲ್ಲಿ ಯುವ ಸಮೂಹ ಹೆಚ್ಚಾಗಿ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದು, ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೋಷಕರು ನಿಗಾ ವಹಿಸುವುದರೊಂದಿಗೆ ಸಂಘ ಸಂಸ್ಥೆಗಳು ಜಾಗೃತಿ ಅಭಿಯಾನ ಕಾರ್ಯಕ್ರಮಗಳನ್ನು ಯೋಜನೆ ಮಾಡುವುದರ ಮೂಲಕ ಕೆಡುಕಿನಿಂದ ದೂರ ಮಾಡಿ ಆರೋಗ್ಯವಂತ ಸಮಾಜ ನಿರ್ಮಿಸಿ ಉತ್ತಮ ಭವಿಷ್ಯ ರೂಪಿಸಲು ಮುಂದಾಗಬೇಕೆಂದು ಕುಶಾಲನಗರ ಡಿವೈಎಸ್ಪಿ ಗಂಗಾಧರಪ್ಪ ಸಲಹೆ ನೀಡಿದರು. ಜಿಲ್ಲಾ ವಿಸ್ಡಮ್ ಸ್ಟೂಡೆಂಟ್ಸ್ ಸಂಸ್ಥೆ ಹಾಗೂ ಅಲ್ ಫುರ್ಕಾನ್ ಚಾರಿಟೇಬಲ್ ಟ್ರಸ್ಟ್ ನೇತೃತ್ವದಲ್ಲಿ ಟೀನ್ ಸ್ಪೇಸ್ ಪ್ರೀತಿಯ ಪೋಷಕರ ವಾತ್ಸಲ್ಯದ ಮಕ್ಕಳಾಗೋಣ, ಮಾದಕ ವ್ಯಸನದಿಂದ ದೂರವಾಗೋಣ ಎಂಬ ಸಂದೇಶ ವಾಕ್ಯದೊಂದಿಗೆ ಮಾದಕ ವಸ್ತು ಮುಕ್ತ ಅಭಿಯಾನ ಜಾಗೃತಿ ಸಮಾವೇಶ ಕುಶಾಲನಗರದ ಕನ್ನಿಕಾ ಇಂಟರ್ನ್ಯಾಷನಲ್ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕೊಡಗು ಜಿಲ್ಲೆಯಲ್ಲಿ ಅಕ್ರಮ ಮಾದಕ ದಂಧೆಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಹಲವಾರು ಪ್ರಕರಣಗಳನ್ನು ದಾಖಲಿಸಿ ಮಾದಕ ಸೇವನೆ ಹಾಗೂ ಮಾರಾಟಗಾರರನ್ನ ಬಂಧಿಸಲಾಗಿದೆ. ಹೊರ ರಾಜ್ಯ ಜಿಲ್ಲೆಗಳಿಂದ ಮಾದಕ ವಸ್ತುಗಳು ಬರುತ್ತಿರುವ ಬಗ್ಗೆ ನಿಗಾ ವಹಿಸಲಾಗಿದೆ. ಇದನ್ನು ಮಟ್ಟ ಹಾಕಲು ಸಾರ್ವಜನಿಕರು ಇಲಾಖೆಯೊಂದಿಗೆ ಸಹಕರಿಸಿ ಮಾಹಿತಿ ನೀಡುವ ಮೂಲಕ ಮಾದಕ ಮುಕ್ತ ಜಿಲ್ಲೆಯನ್ನಾಗಿಸಿ ಮಕ್ಕಳ ಭವಿಷ್ಯವನ್ನು ರೂಪಿಸಲು ಮುಂದಾಗೋಣ ಎಂದು ಹೇಳಿದರು.
ಕೇಳ್ತೀವಿ, ಬಟ್ ನೀವು ಕೊಡುವ ಮಾಹಿತಿ ಜಿನೇನ್ ಇರಬೇಕು, ಸರಿಯಾಗಿರಬೇಕು ಅಂತ ಮಾಹಿತಿ ಕೊಟ್ಟರೆ ಸಾಕು, ಅವ್ರನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸವನ್ನ ನಾವು ಚಾಚು ತಪ್ಪದಲ್ಲೇ ಮಾಡ್ತೀವಿ. ಬಹಳ ಬೇಜಾರಾಗುತ್ತೆ. ನಮ್ಮ ಬೈಲುಕುಪ್ಪೆ ಮತ್ತೆ ನಮ್ಮ ಶುಂಠಿಕೊಪ್ಪ ಹಾಗೂ ಆ ಕಡೆ ನೋಡಿದ್ರೆ ನಮ್ಮ ಗೋಣಿಕೊಪ್ಪ ಮತ್ತು ಪೊನ್ನಂಪೇಟೆ, ಇವು ಎಂಟ್ರೆನ್ಸ್. ಇಲ್ಲಿ ಯಾರನ್ನ ಕೇಳಿದ್ರು ನಾವು ಮಂಡಿಯಿಂದ ತಂದ್ವಿ, ಮಂಡಿ ಮೊಹಲ್ಲಾದಿಂದ ಸಿಗುತ್ತೆ ಸರ್ ಗಾಂಜಾ ಅಂತ ಹೇಳ್ತಾರೆ. ಮಂಡಿ ಮೊಹಲ್ಲಾದಲ್ಲಿ ಹೋದ್ರೆ ಅಲ್ಲಿ ಇಲ್ಲ, ಇವರು ಸುಳ್ಳು ಹೇಳ್ತಾರೋ ಎಲ್ಲಿಂದ ತರ್ತಾರೋ ಗೊತ್ತಿಲ್ಲ. ನಮ್ಮಲ್ಲಿ ಎಂಟ್ರಿ ಆದ ತಕ್ಷಣ ನಾವು ಹಿಡಿತೀವಿ ಮುಲಾಜಿಲ್ದರೆ. ಈಗ ಮತ್ತೊಂದು, ಪ್ರತಿ ವರ್ಷ ಸುಮಾರು 4-5 ಸಲ ಸ್ಪೆಷಲ್ ಡ್ರೈವ್ ಅಂತ ಹೇಳಿ ನಾವು ಮಾಡ್ತೀವಿ. ಒಂದು 20-25 ಜನ ನಮ್ಮ ನುರಿತ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ ನಾವು ಇಟ್ಕೊಂಡು ಮೊಬೈಲ್ ಮುಖಾಂತರನೇ ಟ್ರ್ಯಾಕ್ ಮಾಡಿ ಯಾರ್ಯಾರು ಎಲ್ಲೆಲ್ಲಿಂದ ತರ್ತಾರೆ, ಎಲ್ಲೆಲ್ಲಿ ಮಾರಾಟ ಮಾಡ್ತಾರೆ, ಅದನ್ನು ನಾವು ಟ್ರ್ಯಾಕ್ ಮಾಡಿ ಹಿಡಿತೀವಿ. ಬಟ್ ಒಂದು ಹಿಡಿಯೋದಷ್ಟೇ ನಮ್ಮ ಕೆಲಸ ಅಲ್ಲ, ಹಿಡಿದು ಶಿಕ್ಷೆ ಕೊಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಕೆಲಸ ಅಲ್ಲ. ವಿದ್ಯಾರ್ಥಿಗಳು ಅದರಲ್ಲೂ ಕೂಡ ಅಡಿಕ್ಟ್ ಆಗಬಾರ್ದು. ಬಹಳ ಒಂದು ಮೆಚ್ಚಬೇಕಾದ ವಿಷಯ ಅಂತಂದ್ರೆ, ಸೋಮವಾರಪೇಟೆ ವಿಶ್ವಮಾನವ ಶಾಲೆಯಲ್ಲಿ ಒಬ್ಬರು ತಂದೆ ನನಗೆ ಒಂದು ಲೆಟರ್ ಬರೀತಾರೆ, ಫೋನ್ ಮಾಡಲ್ಲ, ಒಂದು ಲೆಟರ್ ಬರೀತಾರೆ. ಈಗಲೂ ಕೂಡ ಲೆಟರ್ ನನ್ನ ಹತ್ರ ಇದೆ. ಸರ್, ನನ್ನ ಮಗ ಗಾಂಜಾ ವ್ಯಸನಿಯಾಗಿದ್ದಾನೆ, ಅವನು ಯಾರಿಂದನೂ ಗಾಂಜಾವನ್ನ ತರಿಸ್ಕೊಳ್ತಾ ಇದ್ದಾನೆ ಸರ್, ದಯಮಾಡಿ ನನ್ನ ಹೆಸರು ಹೇಳ್ಬೇಡಿ, ನಾನು ನಿಮಗೆ ಮಾಹಿತಿ ಕೊಟ್ಟ ಬಗ್ಗೆ ಅವನಿಗೆ ಏನು ಮಾಹಿತಿ ಕೊಡೋದು ಬೇಡ.
ನಜೀರ್ ಮಾಸ್ಟರ್ ಮಾತನಾಡಿ, ಈ ಹಿಂದೆ ಹೆಸರಾಂತ ವ್ಯಕ್ತಿಗಳು ವಿವಿಧ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದರು. ಗ್ರಂಥಗಳ ಓದುವಿಕೆಯಿಂದ ಕೆಡುಕಿನಿಂದ ದೂರವಾಗಿ ಅದೆಷ್ಟೋ ಮಂದಿ ಪರಿವರ್ತನೆಗೊಂಡು ಮಾದಕ ವ್ಯಸನದಿಂದ ದೂರವಾಗಿದ್ದಾರೆ. ಯುವ ಸಮೂಹ ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು ದುಶ್ಚಟಗಳಿಂದ ದೂರವಾಗಿ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡುವುದರ ಮೂಲಕ ಉತ್ತಮ ಭವಿಷ್ಯ ರೂಪಿಸಿಕೊಂಡು ಮುನ್ನಡೆದಲ್ಲಿ ಯಶಸ್ಸು ಕಾಣಲು ಸಾಧ್ಯವಾಗಲಿದೆ.
ಅದೆಷ್ಟೋ ಮಹಾನ್ ಸಾಧಕರು ತಮ್ಮ ಭವಿಷ್ಯ ರೂಪಿಸಿಕೊಂಡು ಮುನ್ನಡೆಯಲು ಶಿಸ್ತು, ಸಮಯ ಪ್ರಜ್ಞೆ ಮೈಗೂಡಿಸಿಕೊಂಡು ಮುನ್ನಡೆದಿದ್ದಾರೆ. ಹಿರಿಯರ ಸಾಧನೆಯನ್ನು ಮನವರಿಕೆ ಮಾಡಿಕೊಂಡು ಭವಿಷ್ಯದ ಚಿಂತನೆಯೊಂದಿಗೆ ಮುನ್ನಡೆಯಬೇಕಾಗಿದೆ ಎಂದರು.
ಆ ಸೃಷ್ಟಿಕರ್ತ, ಈ ಜಗತ್ತಿಗೆ ನಮ್ಮನ್ನು ಕಳಿಸಿದಂಥ ಸೃಷ್ಟಿಕರ್ತ ಮೆಚ್ಚುವಂತದ್ದಾಗಬೇಕು. ಹಾಗಿರುವಾಗ ನಾವು ಯಾವ ಹೆಜ್ಜೆಯನ್ನು ಇಡಬೇಕು, ಹೇಗೆ ಹೆಜ್ಜೆಯನ್ನು ಇಡಬೇಕು ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಪ್ರವಾದಿಯವರು ಈಗಾಗಲೇ ಕುರಾನ್ನಲ್ಲಿ ಹೇಳಿರುವ ಹಾಗೆ, ನಿಮ್ಮಲ್ಲಿ ಹೆಚ್ಚು ಉತ್ತಮವಾಗಿ ಕರ್ಮವೆಸಗುವವರು ಯಾರು ಎಂದು ಪರೀಕ್ಷಿಸುವ ಸಲುವಾಗಿ ಅವನು ಮರಣ ಮತ್ತು ಜೀವನವನ್ನು ಸೃಷ್ಟಿಸಿರುವನು. ಅವನು ಪ್ರತಾಪಶಾಲಿಯು ಅತ್ಯಧಿಕ ಶ್ರಮಿಸುವವನು ಆಗಿರುವನು ಅಂತೇಳಿ ಈ ಪವಿತ್ರ ಕುರಾನ್ನಲ್ಲಿ ಇದೆ. ಹಾಗಾದ್ರೆ ನಾವು ಇಡುವಂತ ಹೆಜ್ಜೆ ಹೇಗಿರಬೇಕು, ನಾವು ಮಾಡುವ ಕೆಲಸ ಹೇಗಿರಬೇಕು ಎಂಬುದನ್ನು ನಾವು ಚಿಂತಿಸಬೇಕಾಗುತ್ತೆ.
ಇದರೊಂದಿಗೆ ನುರಿತ ಮಾರ್ಗದರ್ಶಕರುಗಳಿಂದ ಪ್ರತಿಭೆ, ಆರೋಗ್ಯ, ಶಿಕ್ಷಣ, ಪರೀಕ್ಷೆ, ಮಾರ್ಗದರ್ಶನ ಸೇರಿದಂತೆ ಶೈಕ್ಷಣಿಕ ಬೆಳವಣಿಗೆ ಬಗ್ಗೆ ಮಾಹಿತಿ ನೀಡಲಾಗಿದೆ ಎಂದರು. ಈ ಸಂದರ್ಭ ಪಟ್ಟಣ ಪಂಚಾಯಿತಿ ಸದಸ್ಯ ಆನಂದ್ ಕುಮಾರ್, ಸಿದ್ದಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ಅಬ್ದುಲ್ ಶುಕೂರ್, ಪ್ರಮುಖರಾದ ಹನೀಫ್, ಮೊಹಮ್ಮದ್ ಅಬೂಬಕರ್, ಸಮೀರ್, ಸಿದ್ದಾಪುರ ಅಲೀಂ, ಯೂಸುಫ್, ಸಜ್ಜಾದ್, ಹರ್ಷದ್ ಅಲ್ ಇಖಾನಿ, ಸಫಾನ್ ಇಖಾನಿ ಮತ್ತಿತರರು ಉಪಸ್ಥಿತರಿದ್ದರು.
ആരാധിക്കൂ എന്ന് പറഞ്ഞതിനാണ്.
ನಿಜಾಮ್ ಅವರು ಸನ್ಮಾನ ಮಾಡಬೇಕಾಗಿ ವಿನಂತಿಸಿದ್ದೇನೆ.
അവിടെ നമ്മൾ ശ്രദ്ധിക്കേണ്ട ഏതാനും ചില കാര്യങ്ങൾ, അതേപോലെ തന്നെ ഇപ്പൊ എക്സാമിന്റെ ഒരു ടൈമാണ്.
ബാധിച്ച് പോയിക്കൊണ്ടിരിക്കുന്നുണ്ട്. അത് ബാധിക്കാതിരിക്കണമെങ്കിൽ നമ്മൾക്ക് നമ്മളെ കുറിച്ചൊരു ബോധ്യം വേണം, നമ്മുടെ ജീവിതത്തെ കുറിച്ചൊരു ലക്ഷ്യം.
How many? 206. Also, we have 320 pair of muscles. Let us know about the one of the organ which we use. The first one is brain.
മനുഷ്യന്റെ ജീവിത ലക്ഷ്യം ആയിരിക്കുക എന്ന് പറഞ്ഞാൽ അത് പിന്നെ എത്താൻ കഴിയാത്ത, അത് പ്രാക്ടിക്കലി പോസിബിൾ അല്ലാത്ത വലിയൊരു വിഭാഗം ആളുകൾ മനുഷ്യരുടെ കൂട്ടത്തിലുണ്ട്. അപ്പൊ അവരെ മുന്നിൽ കണ്ടുകൊണ്ട് നമ്മൾ പറയണം, ടു ബി ഹാപ്പി എന്ന് പറയുന്നത് ലോജിക്കലി ബ്ലണ്ടർ ആയ ഒരു സൊല്യൂഷൻ അല്ലെങ്കിൽ ഒരു സ്റ്റേറ്റ്മെന്റ് ആണ്.
ഇൻഷാ അല്ലാഹ് അടുത്ത ഒരു ക്വിസ് സെഷനിലേക്കാണ് നമ്മൾ നീങ്ങുന്നത്. അതിനു മുമ്പ് ഒന്ന് ഫ്രഷ് ആകാൻ വേണ്ടി കുട്ടികൾ ഒന്ന് എഴുന്നേറ്റ് നിന്നാൽ
This is very important in student life, and then you have to study hard. Study, study, study. Your result will be ready. Study, study, study. Your result will be ready. Result ಆಯಿತು. ನೆಕ್ಸ್ಟ್ ಕರಿಯರ್ ಚಾಯ್ಸ್ ಮಾಡ್ಕೊಳ್ಳೋದ್ರಲ್ಲಿ ನೀವು ಪ್ರಾಬ್ಲಮ್ ಮಾಡ್ಕೊಳ್ತಾ ಇದ್ದೀರಾ.